ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಬೇಲೂರು ಸೋಮಶೇಖರ್, ಸಾಲಗಾರರ ಕ್ಷೇತ್ರದಿಂದ ಎಚ್ ಸಿ ಶಿವಲಿಂಗೇಗೌಡರವರು ಇಂದು ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬೇಲೂರು ಸೋಮಶೇಖರ್ ಅವರು, ಕಳೆದ ಐದು ವರ್ಷದ ಅವಧಿಯಲ್ಲಿ ಬ್ಯಾಂಕಿಗೆ ಸುಸಜ್ಜಿತವಾದ ಆಡಳಿತ ಭವನ ಮತ್ತು ಸಭಾಂಗಣ ಹಾಗೂ ಹಳೆ ಕಟ್ಟಡದ ದುರಸ್ತಿ ಕಾಮಗಾರಿ ಸೇರಿದಂತೆ ಬ್ಯಾಂಕಿಗೆ ಹತ್ತೊಂಬತ್ತು ಕೋಟಿ ವಸೂಲಾತಿಯಲ್ಲಿ ಸುಮಾರು ಹದಿನಾರು ಕೋಟಿ ವಸೂಲಿ ಮಾಡಿದ್ದೇವೆ. ಪ್ರತಿಯೊಬ್ಬ ಷೇರುದಾರರು ತಮ್ಮ ಹದಿನಾಲ್ಕು ಜನ ಅಭ್ಯರ್ಥಿಗಳನ್ನು ಆಶೀರ್ವದಿಸಿ ಗೆಲ್ಲಿಸಿಕೊಡಬೇಕೆಂದು ಕೇಳಿಕೊಂಡರು.
ಕಳೆದ ಐದು ವರ್ಷಗಳ ಕಾಲ ಬ್ಯಾಂಕಿಗೆ ಒಂದು ಅಭಿವೃದ್ಧಿಯ ಪರ್ವಕಾಲ ಬಂತು. ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಬ್ಯಾಂಕಿಗೆ ಒಂದು ಸುಸಜ್ಜಿತವಾದಂಥ ಆಡಳಿತ ಭವನ ಮತ್ತು ಒಂದು ಸಭಾಂಗಣ, ಅದಕ್ಕಿಂತ ಮುಖ್ಯವಾಗಿ ಬ್ಯಾಂಕಿನ ಹಳೆಯ ಕಟ್ಟಡವನ್ನು ಒಂದು ದುರಸ್ತಿ ಕಾಮಗಾರಿ ಮತ್ತು ಎಲ್ಲ ಫುಟ್ಪಾತ್ ಆಗ್ಬೋದು, ಮತ್ತು ಈಗಾಗಲೇ ಹಲವಾರು ರೀತಿಯ ಅಭಿವೃದ್ಧಿ ಕಾಮಗಾರಿಗಳ ಜೊತೆಗೆ ಬ್ಯಾಂಕಿನ ಹತ್ತೊಂಬತ್ತು ಕೋಟಿ ವಸೂಲಾತಿ ಬಾಕಿ ಇತ್ತು. ಅದರಲ್ಲಿ ಸುಮಾರು ಹದಿನಾರು ಕೋಟಿ ವಸೂಲಾತಿ, ಇವೆಲ್ಲವೂ ಕೂಡ ನಮ್ಮ ಕಳೆದ ಐದು ವರ್ಷ ಅವಧಿಯಲ್ಲಿ ನಾವು ನಮ್ಮ ಎಲ್ಲ ಸುವರ್ಣ ಆಗ್ಬೋದು, ಎಲ್ಲ ನಮ್ಮ ಆಡಳಿತ ಮಂಡಳಿ ಎಲ್ಲ ಅಧ್ಯಕ್ಷರು, ಬೇರೆ ಅಭ್ಯರ್ಥಿಗಳು ಬರ್ತಾರೆ ನೋಡಿದ್ರೆ ಬ್ಯಾಂಕ್ ಅಭಿವೃದ್ಧಿ ಅಂತ ಹೋಗಿರೋದಕ್ಕೆ ಒಂದು ಸಾಕ್ಷಿ. ಆದರೂ ಕೂಡ ಮತದಾರರಿಗೆ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳು ಇಲ್ಲಿ ಆಗಬೇಕಾಗಿದೆ. ಇದನ್ನು ನಾವು ಐದು ವರ್ಷಗಳಿಂದ ನಮ್ಮ ಮನೆ ಥರ ನೋಡ್ಕೊಂಡಿದ್ದೀವಿ. ಭಾಳಷ್ಟು ಚಾಚು ತಪ್ಪದೆ ಬೆಳಿಗ್ಗೆ ನಾವು ತಿಂಡಿ ತಿಂದಿದ್ವೋ ಊಟ ಮಾಡಿದ್ವೋ ಗೊತ್ತಿಲ್ಲ, ಆದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಬ್ಯಾಂಕ್ನಲ್ಲಿ ಆಗುವವುಗಳಲ್ಲಿ ಭಾಗಿಯಾಗಿ ಬ್ಯಾಂಕಿನ ಅಭಿವೃದ್ಧಿಗೆ ಒಂದು ಮುನ್ನುಡಿಯನ್ನು ಬರೆದಿದ್ವಿ. ಈಗ ಮತ್ತೊಮ್ಮೆ ಸಾಲಗಾರರಲ್ಲದ ಕ್ಷೇತ್ರದಿಂದ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಸುಮಾರು ಎರಡು ಸಾವಿರ ಮತದಾರರಿದ್ದಾರೆ, ಅವರೆಲ್ಲರ ಆಶೀರ್ವಾದವನ್ನು ಕೋರ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಮತದಾರರಿಂದ ಹಿಡಿದು ಪ್ರತಿಯೊಬ್ಬ ಷೇರುದಾರರಿಗೂ ಕೂಡ ನಮ್ಮ ನೇರವಾದ ಸ್ಪಂದನೆಯನ್ನು ಮಾಡಿದ್ದೇವೆ. ಅವ್ರಿಗೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ, ನಮ್ಮನ್ನ ನಮ್ಮ ತಂಡವನ್ನ ಮತ್ತೊಮ್ಮೆ ಗೆಲ್ಲಿಸ್ಬೇಕಂತೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಮೂವತ್ತರ ಐದು ವರ್ಷದ ಅವಧಿ ಚುನಾವಣೆಗೆ ಇಂದು ನಾಮಪತ್ರ ಕೊನೆಯ ದಿನಾಂಕವಾಗಿ ನಮ್ಮ ಅಭ್ಯರ್ಥಿಗಳು, ಕಾಂಗ್ರೆಸ್ ಅಭ್ಯರ್ಥಿ ಅಭ್ಯರ್ಥಿಗಳು ಹದಿನಾಲ್ಕು ಜನ ಅಭ್ಯರ್ಥಿಗಳು ನಾಮಿನೇಷನ್ ಫೈಲ್ ಮಾಡೋರೆ. ನಾನು ಮಂಡ್ಯ ಒಂದನೇ ಕ್ಷೇತ್ರದಿಂದ ಸಾಲಗಾರರ ಕ್ಷೇತ್ರದಿಂದ ಮೂರನೇ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ಹಾಗೂ ಈ ಚುನಾವಣೆಯಲ್ಲಿ ನಮ್ಮ ಶಾಸಕರಾದ M L A M L A Ravikumar Ravikumar ಅವರ ನೇತೃತ್ವದಲ್ಲಿ ಇಂದು ಚುನಾವಣೆಗೆ ಹದಿನಾಲ್ಕು ಜನ ನಾಮಿನೇಷನ್ ಫೈಲ್ ಮಾಡಿದ್ದೇವೆ. ಮತದಾರ ಬಂಧುಗಳಲ್ಲಿ ಮನವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಅಭಿವೃದ್ಧಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನಾನು ನಮ್ಮ ಮತದಾರ ಬಂಧುಗಳಿಗೆ ಧನ್ಯವಾದವನ್ನು ತಿಳಿಸುತ್ತೇನೆ.
ಕೊನೆಯ ದಿನವಾಗಿದ್ದು, ಇವತ್ತೆಲ್ಲ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು ಹಾಗೂ ಸಿಟಿ ಅಧ್ಯಕ್ಷರು ಹಾಗೂ ನಮ್ಮ ಒಕ್ಕೂಟದ ಉಪಾಧ್ಯಕ್ಷರು, ನಮ್ಮ ಹಿರಿಯರು ಆದಂಥ ಪ್ರಧಾನರವರು ಮತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಅಭ್ಯರ್ಥಿಗಳನ್ನು ಎಲ್ಲ ಏನು ಸಾಲಗಾರರ ವತಿಯಿಂದ, ಸಾಲಗಾರರಲ್ಲದ ವತಿಯಿಂದ ಸುಧಾ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ನಾಳೆ ಒಂದು ಸ್ಕ್ರೂಟ್ನಿ ಇದೆ ನಾಮಪತ್ರ. ಅದಾದ ತಕ್ಷಣ ನಾವು ಕರೆದು ಅಧಿಕೃತವಾಗಿ ಈಗ ಒಂದೊಂದು ಕಡೆ ಎರಡು ಎರಡು ಕ್ಯಾಂಡಿಡೇಟ್ ಹಾಕಿದ್ದೀವಿ. ನಮ್ಮಲ್ಲಿ ಜೆ ಡಿ ಎಸ್ನವ್ರು ಹಾಕ್ಸಿದ್ದೀವಿ. ಈಗ ಅವರೆಲ್ಲ ಕರೆದು ಒಂದು ಸಂಧಾನ ಮಾಡಿ ಒಬ್ಬೊಬ್ಬರು ಅಭ್ಯರ್ಥಿನ ಹೆಸರನ್ನ ಘೋಷಣೆ ಮಾಡ್ತೀವಿ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಾವು ಒಗ್ಗಟ್ಟಾಗಿ ಈ ಚುನಾವಣೆನ ಮಾಡ್ತೀವಿ. ಎಲ್ಲರ ಸಹಕಾರದಿಂದ ನಾವು ಈ ಚುನಾವಣೆನ ಎದುರಿಸ್ತೀವಿ. ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊ ಬರುವಂಥ ಪ್ರಯತ್ನ ನಾವೆಲ್ಲ ಮುಖಂಡರು, ನಮ್ಮ ಅಧ್ಯಕ್ಷ ಆಗ್ಬೋದು, ಎಲ್ಲ ನಮ್ಮ ಉಪಾಧ್ಯಕ್ಷರು ಎಲ್ಲ ಸೇರಿ ಜೊತೆ ಜೊತೆಗೂಡಿ ನಾವು ಗೆಲ್ಸ್ಕೊ ಬರ್ತೀವಿ ಅಂತ ಹೇಳಕ್ಕೆ ಬಯಸ್ತೀವಿ.
ನಮ್ಮ ಕೊನೆ ದಿನ ಆದುದರಿಂದ ವರಿಷ್ಠರ ತೀರ್ಮಾನದಂತೆ ನಾನುವೇ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ನಾಮಿನೇಷನ್ನ ಇವತ್ತು ಚುನಾವಣೆಗೆ ನಿಂತ್ಕೊಳ್ಳೋಕ್ಕೆ ಸಲ್ಲಿಸಿದ್ದೀನಿ. ಆದ್ದರಿಂದ ನನ್ನ ವರಿಷ್ಠರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳ್ತಾ, ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ನನಗೆ ಮಾ ವಿಚಾರವಾಗಿ ಎಲ್ಲರೂ ಮತದಾರರು ನನಗೆ ಮತ ಕೊಡಬೇಕಂತ ಕೇಳ್ಕೊತೀನಿ ಇವಾಗಲೇ. ಯಾಕೆ ಅಂತ ಹೇಳಿದ್ರೆ, ನಮ್ಮ ವರಿಷ್ಠರು ಇವಾಗ ಒತ್ತ ನನಗೆ ಒತ್ತಾಯ ಮಾಡಿ ನಿಲ್ಲಿಸಿದ್ದಾರೆ. ಅದು ತಗೊಳ್ಳೋದು ಬಿಡೋದು ನೆಕ್ಸ್ಟ್ ಅದು ಇರ್ತದೆ. ಈ ಹತ್ತೊಂಬತ್ತನೇ ಸ್ಕೂಟಿ ಆದಮೇಲೆ ಕುಂತ್ಕೊಂಡು ಮಾತಾಡಿ, ನಾನು ನಮ್ಮ ಅವಿ ಇಬ್ಬರು ನಮ್ಮ ಪಕ್ಷದ ವತಿಯಿಂದ ಅದು ಮಾತಾಡಿ ಒಮ್ಮತವಾಗಿ ಅಭ್ಯರ್ಥಿ ನಮ್ಮ ಪಾರ್ಟಿಯ ಎನ್ ಡಿ ಎ ಅಭ್ಯರ್ಥಿಗಳಾದ ನಾವು ಇಬ್ಬರು ಇದ್ದೀವಿ. ಅದಕ್ಕೆ ಯಾರಾಗಲಿ ಕೊಡೋಕ್ಕೆ ನೀವು ಮತ ಕೊಡ್ಬೇಕಂತ ಹೇಳ್ತಾ ಕೇಳ್ಕತ್ತಾ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದು ನನ್ನ ಧನ್ಯವಾದಗಳು ಹೇಳ್ತಾ, ಮುಂದೆ ಏನು ಇವಾಗ ಹದಿನಾಲ್ಕು ಕ್ಷೇತ್ರಕ್ಕೆ ನಿಂತಿದ್ದಾರೆ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗಳು ಮಂಡ್ಯ ತಾಲೂಕಿನಲ್ಲಿ, ಅವರಿಗೆ ಒಮ್ಮತವಾಗಿ ನೀವು ಮತ ಕೊಡಬೇಕು, ಕೊಟ್ಟು ಜಯಶೀಲ ಮಾಡಬೇಕಂತ ವಿನಂತಿ ಕೇಳ್ಕತ್ತಾ ನಾನು ನಗರಸಭಾಧ್ಯಕ್ಷರಾಗಿ ನಾಗೇಶ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.